ವೈಲ್ಡ್ ಲೈಫ್ ಕನ್ಸರ್ವೇಷನ್ಗಾಗಿ ತಮ್ಮನ್ನ ತಾವು ಮುಡಿಪಾಗಿಟ್ಕೊಳ್ತಿರುವಂತಹ ಸಾಧಕರನ್ನ ಇಂದು ಸನ್ಮಾನ ಮಾಡಲಾಯಿತು. ಇಂದು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ತಾರೆಗಳ ಒಕ್ಕೂಟದಿಂದ ನೀಡಲ್ಪಡುವ ವೈಲ್ಡ್ ಲೈಫ್ ಸರ್ವಿಸ್ ಅವಾರ್ಡ್ಸ್ ನೀಡಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ಬೀಟ್ ಫಾರೆಸ್ಟರ್ಗಳಾದಂತಹ ಸಿದ್ದೇಶ್, ತಿರುಪತಿ ಪೂಜಾರ್, ವನ್ಯಜೀವಿ ಛಾಯಾಗ್ರಾಹಕರಾದಂತಹ ರಾಜ್ಕುಮಾರ್ ಮತ್ತು ಮೀರಾ ಚಂದ್ರನ್ ಅವರನ್ನ ಬಿಸಿಸಿಐ ಅಧ್ಯಕ್ಷ ರೋಜರ್ ಬಿನ್ನಿ ಸನ್ಮಾನಿಸಿದರು. ಇದೇ ವೇಳೆ ಕಾರ್ಯಕ್ರಮದ ಭಾಗವಾಗಿ ಆಯೋಜನೆಯಾಗಿದ್ದ ಟೈಗರ್ ಕಪ್ ವಿಜೇತ ಯುವಕರ ಕ್ರಿಕೆಟ್ ತಂಡಕ್ಕೂ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ರೋಜರ್ ಬಿನ್ನಿ, ಯುವ ಪೀಳಿಗೆಗಾಗಿ ವನ್ಯ ಹಾಗೂ ಪ್ರಾಣಿ ಸಂಪತ್ತನ್ನು ಕಾಪಾಡುವ ಹೊಣೆ ನಮ್ಮ ಮೇಲಿದೆ. ಅದನ್ನ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದು ಶ್ಲಾಘನೀಯ ಕಾರ್ಯ ಅಂತ ಹೇಳಿದರು. ಬಳಿಕ ಕ್ರಿಕೆಟ್ ಬಗ್ಗೆ ಮಾತನಾಡಿದ ಅವರು, ಚಿಕ್ಕ ವಯಸ್ಸಿನಲ್ಲೇ ಕ್ರೀಡೆ ಬಗ್ಗೆ ಆಸಕ್ತಿಯನ್ನ ಬೆಳೆಸ್ಕೊಳ್ಳಿ, ನಿಮ್ಮ ಕ್ರೀಡಾ ಹಾದಿಯ ಬಗ್ಗೆ ಸ್ಪಷ್ಟ ಹೋಮ್ವರ್ಕ್ ಮಾಡಿಕೊಳ್ಳಿ, ಕ್ವಾಲಿಟಿ ಬದ್ಧ ಆಟವನ್ನ ರೂಪಿಸಿಕೊಳ್ಳಿ ಎಂದರು. ಕಾರ್ಯಕ್ರಮದ ರೂವಾರಿ ಜೋಸೆಫ್ ಹೂವರ್ ಮಾತ್ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು.
ಅಮೋಘವಾದ ಸೇವೆ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ. ಖಂಡಿತವಾಗಿಯೂ ಕೂಡ ಅದ್ಭುತವಾದಂಥ ವನ್ಯಜೀವಿ ಸಂರಕ್ಷಣೆಯ ಸೇವೆಯನ್ನ ಮತ್ತಷ್ಟು ಹೀಗೆ ಮುಂದುವರಿಸಿ ಅಂತ ಹೇಳಿ ಎಲ್ಲರ ಪರವಾಗಿ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೇವೆ. ಕಂಗ್ರ್ಯಾಚುಲೇಷನ್ ಸಿದ್ದೇಶ್ ಅವರೇ.
ರಿಕ್ರೂಟ್ ಆಗಿದ್ದು ವೈಲ್ಡ್ ಲೈಫಿಗೆ. ಬಟ್ ನಮ್ಮಲ್ಲಿಗೂ ಇಲ್ಲಿಗೂ ನೋಡಿದರೆ ಅಜಗಜಾಂತರವಾದ ವ್ಯತ್ಯಾಸ ಇದೆ. ಯಾಕಂದರೆ ಇಲ್ಲಿ ಬಂಡೀಪುರ ಟೈಗರ್ ರಿಸರ್ವ್ ಹಾಗೂ ನಾಗರಹೊಳೆ ಟೈಗರ್ ರಿಸರ್ವಲ್ಲಿ ಅತಿ ಹೆಚ್ಚಾಗಿ ಮಾನವ ವನ್ಯಜೀವಿ ಸಂಘರ್ಷ ಜಾಸ್ತಿ ಇದೆ. ಶಿವಮೊಗ್ಗ ಡಿಸ್ಟಿಕಲ್ಲಿ ನಾನು ಕಂಪ್ಯಾರಿಸನ್ ಮಾಡಿದ್ರೆ ನಾನು ದಿನ ಮಾರ್ನಿಂಗ್ ಎದ್ದರೆ ಕಾಡಲ್ಲೇ ಓಡಾಡ್ತಿದ್ದೆ. ಆ ಥರದ್ದು ನಾನೇನು ನೋಡೇ ಇರಲಿಲ್ಲ. ಈ ನಾಗರಹೊಳೆ ಮತ್ತು ಬಂಡೀಪುರಕ್ಕೆ ಬಂದಮೇಲೆ ಗೊತ್ತಾಗಿದ್ದು ಈ ಥರನೂ ಒಂದು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಕಷ್ಟಪಡ್ಬೇಕಲ್ಲ ಅನ್ನೋದು ಅವಾಗೇ ಗೊತ್ತಾಗಿದ್ದು ನನಗೆ. ತದನಂತರ ಅಲ್ಲಿಗೆ ಬಂದು ಒಂದು ಐದಾರು ತಿಂಗಳಿಗೆ ಆ ಡ್ಯೂಟಿಗೆ ಅಡ್ಜಸ್ಟ್ ಆದ್ವಿ ನಾವು. ಏನು ಮಾಡಲಿಕ್ಕಾಗಲ್ಲ, ಅನಿವಾರ್ಯ ಕಾರಣಗಳಿಂದ ರಿಕ್ರೂಟ್ ಆಗಿದ್ದೀವಿ. ಬಟ್ ನಮಗೆ ಅನ್ನಾರ್ಥಿ ನೀಡ್ತಕ್ಕಂಥ ಇಲಾಖೆಗೆ ನಾವು ಶ್ರಮ ಪಡಬೇಕು, ಮಾಡ್ತಾಯಿದ್ದೀವಿ. ಬಟ್ ಅದೇ ರೀತಿಯಲ್ಲಿ ಲೋಕಲ್ನಾಗಿರ್ತಕ್ಕಂಥ ರೈತರಿಗೆ ಏನು ಸಪೋರ್ಟಿವ್ ಬೇಕು, ಅವ್ರು ಫೋನ್ ಮಾಡಿದಾಗಾಯಿತು, ಅವ್ರ ಜಮೀನುಗಳಿಗೆ ಬಂದಾಗ ಆನೆಗಳು ಅಥವಾ ಹುಲಿಗಳು ಬಂದಾಗ ಅದಕ್ಕೆ ಏನು ರಕ್ಷಣೆ ಕೊಡಬೇಕು ಅದೆಲ್ಲ ಮಾಡ್ತಾನೆ ಇದ್ದೀವಿ. ಅದೇ ರೀತಿ ನಮ್ಮ ಡ್ಯೂಟಿ ವಿಚಾರದಾಗ ಬಂದಾಗ ಮಾರ್ನಿಂಗ್ ಪ್ಯಾಟ್ರೋಲಿಂಗ್ ಮಾಡ್ತೀವಿ, ನೈಟ್ ಪ್ಯಾಟ್ರೋಲಿಂಗ್ ಮಾಡ್ತೀವಿ. ಆಮೇಲೆ ಎನಿ ಯಾವುದೇ ಮೆಸೇಜ್ ಬಂದರೂ ಕೂಡ ಇಮಿಡಿಯೇಟ್ಲಿ ಅಟೆಂಡ್ ಮಾಡ್ತೀವಿ. ಅದೇ ರೀತಿ ಬೆಂಕಿ ಕಾಲದಲ್ಲಂತೂ ನಮಗೆ ನೋಡೋಕ್ಕಾಗಲ್ಲ. ನಮಗೆ ಮಳೆ ಬಿದ್ದುಬಿಟ್ರೆ ನಮ್ಮಷ್ಟು ರೈತ ಬಿಟ್ಟರೆ ಸೆಕೆಂಡ್ ಖುಷಿ ಪಡೋರೆ ನಾವು. ಮಳೆ ಬಂತು ಅಂದರೆ, ಮಳೆ ಬರಲಿಲ್ಲ ಅಂದರೆ ಅತಿ ಹೆಚ್ಚು ಕಷ್ಟಪಡೋರು ರೈತ ಬಿಟ್ಟರೆ ಸೆಕೆಂಡ್ ನಾವೇ. ಯಾಕೆಂದರೆ ನಾವು ಅಷ್ಟು ವರ್ಷ ಪೂರ್ತಿ ಕಾಪಾಡಿರ್ತೀವಿ. ಬೈ ಮಿಸ್ಸಾಗ ನಾಲ್ಕು ತಿಂಗಳಲ್ಲಿ ಯಾರು ಬೇಕು ಅಂತ ಕೊಟ್ಬಿಟ್ರೆ ನೆಕ್ಸ್ಟ್ ನನಗಲ್ಲ ನನ್ನ ಮಕ್ಕಳಿಗೂ ಕೂಡ ಉಸಿರಾಡೋಕ್ಕೆ ಗಾಳಿ ಇರಲ್ಲ.
ಆಮೇಲೆ ಈಗ ಕೋವಿಡ್ ಬಂತು, ಅವಾಗ ಆಕ್ಸಿಜನ್ ಹೆಂಗೆ ನಾವು ಖರೀದಿ ಮಾಡಿದ್ವಿ ಅದೇ ರೀತಿ ಖರೀದಿ ಮಾಡ್ಕೊಂಡು ಎಲ್ಲರೂ ಅದೊಂದು ವಾಟರ್ can ಇಟ್ಕೊಂತೀವಲ್ಲ ಅದೇ ರೀತಿ ಆಕ್ಸಿಜನ್ ಇಟ್ಕೊಂಡು ಓಡಾಡಬೇಕಾಗುತ್ತೆ. ಬಟ್ ಅಲ್ಲಿ ನಾನು ರಿಕ್ರೂಟ್ ಆಗಿದ್ದು ವೈಲ್ಡ್ ಲೈಫಿಗೆ. ಬಟ್ ನಮ್ಮಲ್ಲಿಗೂ ಇಲ್ಲಿಗೂ ನೋಡಿದರೆ ಅಜಗಜಾಂತರವಾದ ವ್ಯತ್ಯಾಸ ಇದೆ. ಯಾಕಂದರೆ ಇಲ್ಲಿ ಬಂಡೀಪುರ ಟೈಗರ್ ರಿಸರ್ವ್ ಮತ್ತು ನಾಗರಹೊಳೆ ಟೈಗರ್ ರಿಸರ್ವಲ್ಲಿ ಅತಿ ಹೆಚ್ಚಾಗಿ ಮಾನವ ವನ್ಯಜೀವಿ ಸಂಘರ್ಷ ಜಾಸ್ತಿ ಇದೆ. ಶಿವಮೊಗ್ಗ ಡಿಸ್ಟಿಕಲ್ಲಿ ನಾನು ಕಂಪ್ಯಾರಿಸನ್ ಮಾಡಿದ್ರೆ ನಾನು ದಿನ.
ನಾವೇ ಬೆಂಗಳೂರೊಳಗೆ we sit very comfortably. ನೀರು ಬರುತ್ತೆ, ಟ್ಯಾಪ್ ತೆಗೆದ ತಕ್ಷಣ ನೀರು ಬರುತ್ತೆ. ಇವರೆಲ್ಲರ ಕೆಲಸ ಮಾಡಿದವರು ಅದನ್ನೆಲ್ಲ ಅದು ಬರಲ್ಲ. ಸೊ ಅದು ಒಂದು ನಾವು ಹೇಳಬೇಕು. ಅದ್ರ ಜೊತೆಗೆ ನಾವು ಹೇಳ್ಬೇಕಂದ್ರೆ, other than the forest department, ನಮ್ಮ ಫಾರೆಸ್ಟ್ ಪಕ್ಕ ಇರೋ ವಿಲೇಜ್, ನಮ್ಮ ಫಾರ್ಮರ್ಸ್ ಅವ್ರದ್ದು ಎಫರ್ಟ್ ಇದೆ. ನಮ್ಮ ಕಾಡು ಉಳಿಬೇಕಂದ್ರೆ ರೈತರು ಇದ್ರೆ ಕಾಡು ಉಳಿಯಲ್ಲ. ಅವ್ರು ಎಷ್ಟು ತಾಳ್ಮೆಗೆ ಅವ್ರಿಗೆ ತೊಂದರೆ ಆಗತ್ತೆ, ಆನೆ ಅಟ್ಯಾಕ್ ಆಗತ್ತೆ, ಟೈಗರ್ ಕೆಲವು ಟೈಮ್ ಅಟ್ಯಾಕ್ ಆಗತ್ತೆ, ಬಟ್ ಆದ್ರೂ ಅವರು ಸಾಥ್ ಕೊಟ್ಟು ನಮ್ಮ ಕಾಡನ್ನ ಉಳಿಸ್ಕೊಂಡ್ಬಂದಿದ್ದಾರೆ. So they also have big part to play in what is left of our little forest, because we just have less than three percent of our forest dedicated for uh, wildlife, and there's less than about eighteen percent overall forest where should be thirty-three percent. In though in that little, if the efforts of the forest staff and the farmers communities living in the near the forest reserves has to be commended. Similarly, I also reach out to some of the N G Os. ಯಾಕಂದ್ರೆ ಅವ್ರು ಮಾಡೋ ಪ್ರಯತ್ನ is also important. They play a role with the government as an N G O, ಅಂದ್ರೆ ನಾನ್ ಗವರ್ಮೆಂಟಲ್ ಇದ್ರಲ್ಲಿ ಬರ್ತದೆ. So they play a huge role there as well. And today we are happy from uh, Cricketers for Tiger Conservation that we be recognizing two stalwarts in the field. And these are, when I talk about them, I talk with a lot of gratitude, and I know what exactly it takes to do a job. Because I sit in Bangalore, I make all the noise. If there's an issue, I'm the one who's making all the noise, troubling the forest ministers, forest minister, the forest staff, the government, whoever it is. So uh, they are the ones who really do the work. This uh, what you call Lantana camara and the Senna spectabilis, which are spreading in our forest, to extract that and to regenerate the forest, restoration of forest they call it. And she does. ನಾವೇ ಬೆಂಗಳೂರೊಳಗೆ we sit very comfortably. ನೀರು ಬರುತ್ತೆ, ಟ್ಯಾಪ್ ತೆಗೆದ ತಕ್ಷಣ ನೀರು ಬರುತ್ತೆ. ಇವರೆಲ್ಲರ ಕೆಲಸ ಮಾಡಿದವರು ಅದನ್ನೆಲ್ಲ ಅದು ಬರಲ್ಲ. ಸೊ ಅದು ಒಂದು ನಾವು ಹೇಳಬೇಕು. ಅದ್ರ ಜೊತೆಗೆ ನಾವು ಹೇಳ್ಬೇಕಂದ್ರೆ, other than the forest department, ನಮ್ಮ ಫಾರೆಸ್ಟ್ ಪಕ್ಕ ಇರೋ ವಿಲೇಜ್, ನಮ್ಮ ಫಾರ್ಮರ್ಸ್ ಅವ್ರದ್ದು ಎಫರ್ಟ್ ಇದೆ. ನಮ್ಮ ಕಾಡು ಉಳಿಬೇಕಂದ್ರೆ ರೈತರು ಇದ್ರೆ ಕಾಡು ಉಳಿಯಲ್ಲ.
My second love was nature, wildlife. I mean, I, I grew up very close to the uh, out- outskirts uh, of the forest in Nagarhole. So that's, that's what uh, got me interested in, uh, in wildlife. So when Joe approached me on this, for this uh, award function, I didn't hesitate at all. I said, I will, I will come, and uh, I'm happy to be here today. Firstly, I would like to congratulate the uh, forest staff. Not many would know that the amount of work and the input they do over their careers. It's not easy. You, you're living in a different habitat. It's not, there's no luxuries.